ವ್ಯಾಸಾಯ ಭವನಾಶಾಯ ಶ್ರೀತಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ವಿಷ್ಣು ಸಹಸ್ರನಾಮದ 55ನೆಯ ಶ್ಲೋಕ. ಜೀವೋ ವಿನಯಿತಾ ಸಾಕ್ಷಿ ಮುಕುಂದೋ ಅಮಿತ ವಿಕ್ರಮಃ ಅಂಬೋನಿಧಿರನಂತಾತ್ಮ ಮಹೋದರಿ ಶಯೋಂತಕಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 8 ನಾಮಗಳ ಚಿಂತನೆ ಎಂಬುದು ಇದೆ. ಜೀವ ವಿನಯಿತಾ ಸಾಕ್ಷಿ ಮುಕುಂದಃ ಅಮಿತ ವಿಕ್ರಮಃ ಅಂಬೋನಿಧಿ ಅನಂತಾತ್ಮ ಮಹೋದಧಿಶಯ ಅಂತಕಃ ಅಂತ ಒಟ್ಟು 8 ನಾಮಗಳಿದ್ದಾವೆ. ಇದರಲ್ಲಿ ಮೊದಲ ನಾಮ ಜೀವ ಎಂಬುದಾಗಿ. ಸಾಮಾನ್ಯವಾಗಿ ಜೀವ ಅಂತ ಹೇಳಿದ್ರೆ ನಮಗ್ ಕರೀತಾರೆ. ಪರಮಾತ್ಮನಿಗೆ ಯಾಕೆ ಜೀವ ಅಂತ ಹೆಸರು ಅಂತ ಹೇಳಿದ್ರೆ, ಒಂದು ಪರಮಾತ್ಮ ನಮ್ಮ ಅಂತರ್ಯಾಮಿಯಾಗಿ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಜೀವ ಎಂಬುದಾಗಿ ಹೆಸರು. ಜೀವನ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಜೀವ ಎಂಬುದಾಗಿ ಹೆಸರು. ಇನ್ನು ಎಲ್ಲರನ್ನೂ ಕೂಡ ಬದುಕಿಸುವವನು ಪರಮಾತ್ಮ ಅಂತೆ. ಜೀವತಿ ಇತಿ ಜೀವ ಅಂತ. ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವರನ್ನು ಕೂಡ ಬದುಕಿಸುವಂತಹ, ಅಂದ್ರೆ ಅವರಿಗೆ ಬದುಕನ್ನು ನೀಡುವಂತಹ ವ್ಯಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜೀವ ಎಂಬುದಾಗಿ ಹೆಸರು. ಹೀಗೆ ಜೀವನ ಅಂತರ್ಯಾಮಿಯಾಗಿದ್ದುಕೊಂಡು, ಅಂದರೆ ಬಿಂಬರೂಪಿಯಾಗಿ ಪ್ರತಿಯೊಬ್ಬ ಜೀವರ ಒಳಗಡೆ ಪರಮಾತ್ಮ ಇದ್ದುಕೊಂಡು ಅವರನ್ನು ಧಾರಣೆ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಜೀವ ಎಂಬುದಾಗಿ ಹೆಸರು. ಇವತ್ತು ಜೀವ ಅಂತ ಒಬ್ಬ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಧಾನ ಕಾರಣ ಪರಮಾತ್ಮ. ಯಾಕೆ? ನಾವೆಲ್ಲ ಅವನ ಪ್ರತಿಬಿಂಬರು. ಬಿಂಬ ಇದ್ದಾಗ ಮಾತ್ರ ಪ್ರತಿಬಿಂಬ ಇರಲಿಕ್ಕೆ ಸಾಧ್ಯ. ಹಾಗಾಗಿ ನಮಗೆಲ್ಲ ಮೂಲ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜೀವ ಎಂಬುದಾಗಿ ಹೆಸರು. ಇನ್ನು ಎಲ್ಲರನ್ನೂ ಕೂಡ ಬದುಕಿಸುವವನು ಪರಮಾತ್ಮ, ಆ ಪ್ರಾಣಶಕ್ತಿಯನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವಿನಯಿತಾ ಸಾಕ್ಷಿ ಎಂಬುದಾಗಿ. ವಿನಯಿತಾ ಸಾಕ್ಷಿ ಶಬ್ದಕ್ಕೆ ಅರ್ಥ, ವಿನಯಿತ ಅಂತ ಹೇಳಿದ್ರೆ ವಿನಯವಂತರು ಅಂತ, ಅವರಿಗೆ ಪರಮಾತ್ಮ ಸಾಕ್ಷಿ ಅಂತ. ಏನು ಇದು ನಿಜವಾದ ಅಂತರ್ಯ ಅಂತ ಹೇಳಿದ್ರೆ, ನಿಜವಾಗಿ ಒಬ್ಬ ಮನುಷ್ಯರಿಗೆ ಇರಬೇಕಾದಂತಹ ಅನೇಕ ಗುಣಗಳಲ್ಲಿ ಪ್ರಧಾನವಾದದ್ದು ವಿನಯ ಅಂತ. ಯಾಕೆಂದ್ರೆ ಸಾಮಾನ್ಯವಾಗಿ ಸ್ವಲ್ಪ ದುಡ್ಡು ಜಾಸ್ತಿ ಬಂದ್ರೆ, ಸ್ವಲ್ಪ ಜಾಸ್ತಿ ವಿದ್ಯೆ ಇದ್ರೆ, ಏನಾದ್ರೂ ನಮ್ಮಲ್ಲಿ ಇನ್ನೊಬ್ಬರಿಗಿಂತ ಜಾಸ್ತಿ ಇದ್ರೆ ಅದು ಸಹಜವಾಗಿ ಅಹಂಕಾರ ಎಂಬುದು ಬರುತ್ತೆ. ಆದರೆ ವಿದ್ಯೆ ಅದು ನಿಜವಾಗಿ ಅದರ ಫಲ ಏನು ಅಂತ ಹೇಳಿದ್ರೆ ವಿದ್ಯಾ ದದಾತಿ ವಿನಯಂ ಅಂತ. ವಿದ್ಯೆ ಎಂಬುದು ನಮಗೆ ಅಹಂಕಾರವನ್ನು ತಂದು ಕೊಡಬಾರ್ದು, ಹೊರತು ವಿನಯವನ್ನು ತಂದು ಕೊಡಬೇಕು ಅಂತ ಹೇಳ್ತಾರೆ. ಹಾಗೆ ಅನೇಕ ಜನ ನಮ್ಮ ಹತ್ರ ವಿನಯ ಇದೆ ವಿನಯ ಇದೆ ಅಂತ ನಾಟಕ ಮಾಡ್ತಾರೆ. ಅಂದ್ರೆ ಯಾರ ಹತ್ತಿರ ಹೋದಾಗ ಕೂಡ ಅತಿ ವಿನಯವಂತತೆಯನ್ನು ತೋರೋದು, ಆದರೆ ಅದು ಅಂತರಂಗದಲ್ಲಿ ವಿನಯ ಇರೋದಿಲ್ಲ, ಹೊರಗಡೆ ಮಾತ್ರ ವಿನಯ ತೋರಿಸ್ತಾರೆ. ಆದರೆ ಪರಮಾತ್ಮ ವಿನಯಿತ ಸಾಕ್ಷಿ ಅಂತ ಹೇಳಿದ್ರೆ ನಿಜವಾಗಿಯೂ ಯಾರು ಅಂತರಂಗದಿಂದಾಗಿ ವಿನಯವಂತರೋ ಅದಕ್ಕೆ ಪರಮಾತ್ಮ ಸಾಕ್ಷಿ ಅಂತ. ಯಾಕೆಂದ್ರೆ ನಮಗ್ ಗೊತ್ತಾಗೋದಿಲ್ಲ ಯಾರು ವಿನಯವಂತರೋ ನಿಜವಾಗಿ ಅಂತ. ಯಾಕಂದ್ರೆ ನಮ್ಮ ಮುಂದೆ ತೋರಿಸ್ಬೋದು, ಆದ್ರೆ ಒಳಗಡೆ ಆ ವಿನಯ ಇರ್ಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಆದರೆ ಇವನು ನಿಜವಾದಂತಹ ವಿನಯವಂತ ವ್ಯಕ್ತಿ ಎಂಬುದಾಗಿ ಯಾರಿಗ್ ಗೊತ್ತಾಗುತ್ತೆ? ಅದು ಪರಮಾತ್ಮನಿಗೆ ಗೊತ್ತಾಗುತ್ತೆ ಅಂತೆ. ಹಾಗಾಗಿ ಪರಮಾತ್ಮನಿಗೆ ವಿನಯಿತ ಸಾಕ್ಷಿ ಅಂತ. ಅಂದ್ರೆ ಇವನು ವಿನಯವಂತರು ಎಂಬುದಕ್ಕೆ ನಿಜವಾದ ಸಾಕ್ಷಿ ಅಂತ ಹೇಳಿದ್ರೆ ಅದು ಪರಮಾತ್ಮ ಎಂಬುದಾಗಿ. ಇನ್ನು ಆ ವಿನಯವಂತರಲ್ಲಿ ಪರಮಾತ್ಮ ಒಳಗಡೆ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವಿನಯಿತ ಸಾಕ್ಷಿ ಎಂಬುದಾಗಿ ಹೆಸರು. ಹೀಗೆ ಅವರ ವಿನಯವಂತತೆಗೆ ಸಾಕ್ಷಿ, ಅಂದ್ರೆ ವಿನಯಕ್ಕೆ ಸಾಕ್ಷಿ ಪರಮಾತ್ಮ. ಅವರ ಅಂತರ್ಯಾಮಿಯಾಗಿಯೂ ಕೂಡ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ವಿನಯಿತ ಸಾಕ್ಷಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮುಕುಂದಃ ಎಂಬುದಾಗಿ. ಮುಕುಂದಃ ಶಬ್ದಕ್ಕೆ ಅರ್ಥ ಮುಚಂ ದದಾತೀತಿ ಮುಕುಂದಃ ಅಂತ. ಅಂದ್ರೆ ಮೋಕ್ಷವನ್ನು ಕೊಡುವಂಥವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಪರಮಾತ್ಮ ಮೋಕ್ಷವನ್ನು ಕೊಡುತ್ತಾನೆ, ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನು ಮುಚಮ್ ಅಂತ ಹೇಳಿದ್ರೆ ಮೋಕ್ಷ ಗೊತ್ತಾಯ್ತು. ಆ ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ ಕುಂದಹ ಅಂತ. ಕುಂದಹ ಶಬ್ದಕ್ಕೆ ಅರ್ಥ ಅಂತ ಹೇಳಿದ್ರೆ, ಕು ಅಂತ ಹೇಳಿದ್ರೆ ಈ ಕುತ್ಸಿತವಾದಂತಹ, ಅಂದ್ರೆ ಯಾರಿಗೂ ಬೇಡವಾದಂತಹ ಈ ಸಂಸಾರವನ್ನು ದಹ ಅಂದ್ರೆ ದ್ಯತಿ, ನಾಶ ಮಾಡುತ್ತಾನೆ ಅಂತ. ಅಂದ್ರೆ ಮೂ ಅಂತ ಹೇಳಿದ್ರೆ ಮೋಕ್ಷಕ್ಕೆ ಹೋಗುವಂತಹ ಜೀವಿಗಳಿಗೆ, ಮುಕ್ತರಾದಂತಹ ಜೀವಿಗಳಿಗೆ, ಕು ಅಂತ ಹೇಳಿದ್ರೆ ಈ ಕುತ್ಸಿತವಾದಂತಹ ಬೇಡವಾದಂತಹ ಈ ಸಂಸಾರವನ್ನು ದ್ಯತಿ ನಾಶ ಮಾಡುತ್ತಾನೆ. ಮುಕ್ತರಾದಂತಹ ಜೀವಿಗಳಿಗೆ ಈ ಸಂಸಾರವನ್ನು ನಾಶ ಮಾಡುತ್ತಾನೆ ಪರಮಾತ್ಮ.
ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಮುಖದಲ್ಲಿ ಒಂದು ಸದಾಕಾಲ ಮಂದಹಾಸ ಇರುತ್ತೆ ಅಂತೆ. ಆ ಮಂದಹಾಸ ಹೇಗಿದೆ ಅಂತ ಹೇಳಿದ್ರೆ, ಕುಂದ ಅಂದ್ರೆ ಕುಂದ ಎಂಬುದು ಒಂದು ಪುಷ್ಪ, ಒಂದು ವಿಶೇಷವಾದಂತಹ ಹೂವು. ಆ ಮುಖದಲ್ಲಿ ಕುಂದದಂತೆ, ಕುಂದ ಪುಷ್ಪದಂತೆ ವಿಶೇಷವಾದಂತಹ ಮಂದಹಾಸ ಎಂಬುದು ಸದಾಕಾಲ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಸದಾಕಾಲ ಪರಮಾತ್ಮನ ಮುಖದಲ್ಲಿ ಆ ಕುಂದ ಪುಷ್ಪದಂತೆ ಮಂದಹಾಸ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಈ ಸಂಸಾರದಲ್ಲಿ ನಮಗೆ ಒಟ್ಟು ಎರಡನ್ನು ಕೊಡ್ತಾನೆ ಅಂತೆ. ಏನನ್ನ? ಮು ಅಂತ ಹೇಳಿದ್ರೆ ಮುದ ಅಂದ್ರೆ ಸಂತೋಷ, ಕು ಅಂತ ಹೇಳಿದ್ರೆ ದುಃಖ, ಕುತ್ಸಿತವಾದದ್ದು ಅಂತ. ದುಃಖವನ್ನು ಪರಮಾತ್ಮ ದದಾತಿ, ಮುದಂ ದುಃಖಂ ಚ ದದಾತಿ ಇತಿ ಮುಕುಂದಃ ಅಂತ. ಈ ಸಂಸಾರಾವಸ್ಥೆಯಲ್ಲಿ ಸುಖವೂ ಇರುತ್ತೆ, ಅದಕ್ಕಿಂತ ಹೆಚ್ಚು ದುಃಖವೂ ಇರುತ್ತೆ. ಹೀಗೆ ಸುಖ ದುಃಖಾತ್ಮಕವಾದಂತಹ ಈ ಸಂಸಾರವನ್ನು ಪರಮಾತ್ಮ ನಮಗೆ ನೀಡುತ್ತಾನೆ, ಅಥವಾ ಸಂಸಾರದಲ್ಲಿ ಸುಖ ದುಃಖಗಳನ್ನು ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಮೋಕ್ಷವನ್ನು ನೀಡುತ್ತಾನೆ, ಹಾಗಾಗಿ ಮುಕುಂದಃ. ಇನ್ನು ಮುಕ್ತರಾದಂತಹ ಜೀವಿಗಳಿಗೆ ಈ ಸಂಸಾರವನ್ನು ನಾಶ ಮಾಡುತ್ತಾನೆ, ಹಾಗಾಗಿ ಮುಕುಂದಃ. ಆ ಪರಮಾತ್ಮನ ಮುಖದಲ್ಲಿ ಕುಂದ ಪುಷ್ಪದಂತೆ ಮಂದಹಾಸ ಇರುತ್ತೆ, ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಇನ್ನು ಮುದ ಅಂದ್ರೆ ಸಂತೋಷ ಮತ್ತು ಕುತ್ಸಿತವಾದಂತಹ ದುಃಖ, ಯಾರಿಗೂ ಬೇಡವಾದಂತಹ ದುಃಖ, ಅದನ್ನು ಪರಮಾತ್ಮ ನಮಗೆ ನೀಡುತ್ತಾನೆ ಸಂಸಾರದಲ್ಲಿ. ಹಾಗಾಗಿ ಪರಮಾತ್ಮನಿಗೆ ಮುಕುಂದಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಮಿತ ವಿಕ್ರಮಃ ಅಂತ. ಅಮಿತ ವಿಕ್ರಮಃ ಶಬ್ದಕ್ಕೆ ಅರ್ಥ ಆ ಪರಮಾತ್ಮನ ವಿಕ್ರಮ ಅಂದ್ರೆ ಪರಾಕ್ರಮ, ಅದು ಅಮಿತ ಅಂತ, ಅಂದ್ರೆ ಕೊನೆಯಿಲ್ಲದೆ ಇರುವಂತಹ ಪರಮಾತ್ಮ. ಪರಮಾತ್ಮನ ಪರಾಕ್ರಮಕ್ಕೆ ಯಾವತ್ತೂ ಕೂಡ ಕೊನೆ ಎಂಬುದು ಇಲ್ಲ. ಹೀಗೆ ಅಮಿತವಾದಂತಹ ಪರಾಕ್ರಮವುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಮಿತ ವಿಕ್ರಮ ಎಂಬುದಾಗಿ ಹೆಸರು. ಇನ್ನು ವಿಕ್ರಮ ಶಬ್ದಕ್ಕೆ ಇನ್ನೊಂದು ಅರ್ಥ ಮೂರು ಕ್ರಮಗಳಂತೆ. ಏನು? ಸೃಷ್ಟಿ, ಸ್ಥಿತಿ, ಸಂಹಾರ. ಇದು ಪ್ರಧಾನವಾದದ್ದು.
ಇಂತಹ ವಿಕ್ರಮ, ಮೂರು ಕ್ರಮಗಳೇನಿವೆ, ಸೃಷ್ಟಿ ಮಾಡೋದು, ಅವರನ್ನು ರಕ್ಷಣೆ ಮಾಡೋದು, ಕೊನೆಗೆ ಸಂಹಾರ ಮಾಡೋದು. ಈ ಸೃಷ್ಟಿ ಸ್ಥಿತಿ ಸಂಹಾರ ಕ್ರಿಯೆಗಳಿಗೆ ಯಾವತ್ತೂ ಕೊನೆ ಎಂಬುದು ಇಲ್ಲ ಅಂತೆ. ಪರಮಾತ್ಮ ನಿರಂತರವಾಗಿ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಈ ಒಂದು ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಮಿತ ವಿಕ್ರಮ ಎಂಬುದಾಗಿ ಹೆಸರು. ಪರಮಾತ್ಮನ ಪರಾಕ್ರಮಕ್ಕೆ, ವಿಕ್ರಮಕ್ಕೆ ಕೊನೆ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತ ವಿಕ್ರಮ ಎಂಬುದಾಗಿ ಹೆಸರು. ಇನ್ನು ಆ ಪರಮಾತ್ಮನ ಕ್ರಮ ಯಾವುದು? ಸೃಷ್ಟಿ ಸ್ಥಿತಿ ಸಂಹಾರ, ಇವುಗಳಿಗೆ ಕೊನೆ ಇಲ್ಲ. ಅಂದ್ರೆ ನಿರಂತರವಾಗಿ ಈ ಮೂರು ನಡೀತಾನೇ ಇರ್ತಾವೆ. ಹಾಗಾಗಿ ಪರಮಾತ್ಮನಿಗೆ ಅಮಿತ ವಿಕ್ರಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಂಬೋನಿಧಿ ಎಂಬುದಾಗಿ. ಅಂಬೋನಿಧಿ ಶಬ್ದಕ್ಕೆ ಅರ್ಥ, ಅಂಬ ಅಂತ ಹೇಳಿದ್ರೆ ನೀರು, ಅಂಬೋನಿಧಿ ಅಂತ ಹೇಳಿದ್ರೆ ಸಮುದ್ರ ಅಂತ. ಪರಮಾತ್ಮ ಸಮುದ್ರದಲ್ಲಿ ಅಂತರ್ಯಾಮಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಅಂಬೋನಿಧಿ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ, ಸಮುದ್ರದಲ್ಲಿ ಪರಮಾತ್ಮ ಇದ್ದಾನೆ ಅಂತ. ಇನ್ನು ಆ ಸಮುದ್ರಕ್ಕೆ ನೀರು ಬರುವುದು ಎಲ್ಲಿಂದ? ಮೋಡದಿಂದ. ಹಾಗಾಗಿ ಮೋಡಕ್ಕೂ ಕೂಡ ಅಂಬೋನಿಧಿ ಅಂತ ಕರೀತಾರೆ, ನೀರಿಗೆ ಆಶ್ರಯವಾದದ್ದು ಅಂತ. ಹಾಗಾಗಿ ಪರಮಾತ್ಮ ಆ ಮೋಡದಲ್ಲಿಯೂ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಮೋಡದಲ್ಲಿ ನಿಂತುಕೊಂಡು ಮಳೆಯನ್ನು ಸುರಿಸುವವನು ಕೂಡ ಪರಮಾತ್ಮನೇ. ಹಾಗಾಗಿ ಪರಮಾತ್ಮನಿಗೆ ಅಂಬೋನಿಧಿ ಎಂಬುದಾಗಿ ಹೆಸರು. ಇನ್ನು ಅಂಬೋನಿಧಿ ಅಂತ ಹೇಳಿದ್ರೆ ಈ ಜಗತ್ತಿನ ಅಂತ್ಯದಲ್ಲಿ, ಅ ಅಂತ ಹೇಳಿದ್ರೆ ಅಂತ್ಯ, ಜಗತ್ತಿನ ಅಂತ್ಯದಲ್ಲಿ, ಭ ಅಂತ ಹೇಳಿದ್ರೆ ಹೊಳೆಯುವಂತಹ ದೊಡ್ಡ ಸಂಪತ್ತು ಅಂತ. ಅಂದರೆ ಇಡೀ ಜಗತ್ತು ಅಂತ್ಯ ಆದಾಗ, ನಾಶ ಆದಾಗ ಇರುವಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಹೀಗೆ ಅ ಅಂತ ಹೇಳಿದ್ರೆ ಅಂತ್ಯಕಾಲದಲ್ಲಿ, ಭ ಅಂತ ಹೇಳಿದ್ರೆ ಭಾತಿ, ಹೊಳೆಯುವಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಪ್ರಳಯ ಕಾಲದಲ್ಲಿಯೂ ಇರುವಂತಹ ಏಕೈಕ ವ್ಯಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಂಬೋ ನಿಧಿಹಿ ಎಂಬುದಾಗಿ ಹೆಸರು. ಹೀಗೆ ಸಮುದ್ರದಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಂಭೋನಿಧಿಹಿ ಎಂಬುದಾಗಿ ಹೆಸರು. ಇನ್ನು ಆಕಾಶದಲ್ಲಿರುವಂತಹ ಮೋಡಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಂಭೋನಿಧಿಹಿ ಎಂಬುದಾಗಿ ಹೆಸರು.
ಇಡೀ ಜಗತ್ತು ನಾಶ ಆದಾಗಲೂ ಕೂಡ ಹೊಳೆಯುತ್ತಾ ಇರುವಂತಹ ಏಕೈಕ ವ್ಯಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಂಭೋನಿಧಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 520ನೆಯ ನಾಮ ಅನಂತ ಆತ್ಮ ಎಂಬುದಾಗಿ. ಅನಂತಾತ್ಮ ಶಬ್ದಕ್ಕೆ ಅರ್ಥ ಆತ್ಮ ಅಂತ ಹೇಳಿದ್ರೆ ಅವತಾರಗಳು ಅಂತ. ಪರಮಾತ್ಮನ ಅವತಾರಗಳು ಅನೇಕ, ಹಾಗಾಗಿ ಪರಮಾತ್ಮನಿಗೆ ಅನಂತಾತ್ಮ ಎಂಬುದಾಗಿ ಹೆಸರು. ಇನ್ನು ಆತ್ಮ ಅಂತ ಹೇಳಿದ್ರೆ ಸ್ವರೂಪ. ಈ ಪರಮಾತ್ಮನ ಸ್ವರೂಪ ಅದಕ್ಕೆ ಕೊನೆ ಎಂಬುದು ಇಲ್ಲ. ಅನಂತ ಗುಣಪರಿಪೂರ್ಣವಾದದ್ದು ಪರಮಾತ್ಮನ ಸ್ವರೂಪ. ಹಾಗಾಗಿ ಪರಮಾತ್ಮನಿಗೆ ಅನಂತಾತ್ಮ ಎಂಬುದಾಗಿ ಹೆಸರು. ಇನ್ನು ಆತ್ಮ ಅಂತ ಹೇಳಿದ್ರೆ ನಾವೆಲ್ಲರೂ ಏನಾಗಿದ್ದೀವಿ? ಪರಮಾತ್ಮನ ಪ್ರತಿಬಿಂಬರಾಗಿದ್ದೀವಿ. ಹಾಗಾಗಿ ಪರಮಾತ್ಮನ ಪ್ರತಿಬಿಂಬಗಳು ಕೂಡ ಅನಂತ, ಅಂದ್ರೆ ಜೀವರು ಅನಂತ. ಹಾಗಾಗಿ ಪರಮಾತ್ಮನಿಗೆ ಅನಂತಾತ್ಮ ಎಂಬುದಾಗಿ ಹೆಸರು. ಇನ್ನು ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು. ಆ ಅನಂ ತನೋತಿ ಅಂದ್ರೆ ಆ ಪ್ರಾಣದೇವರನ್ನು ಸೃಷ್ಟಿ ಮಾಡುವವನು ಕೂಡ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಂತ, ಅನಂತ ಆತ್ಮ, ಮುಖ್ಯ ಪ್ರಾಣದೇವರನ್ನು ಕೂಡ ಸೃಷ್ಟಿ ಮಾಡುವಂತಹ ಆತ್ಮ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಂತಾತ್ಮ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನ ಅವತಾರಗಳು ಅನಂತ, ಹಾಗಾಗಿ ಅನಂತಾತ್ಮ. ಪರಮಾತ್ಮನ ಸ್ವರೂಪ ಅದು ಅನಂತ, ಹಾಗಾಗಿ ಅನಂತಾತ್ಮ. ಪರಮಾತ್ಮನ ಪ್ರತಿಬಿಂಬರಾದಂತಹ ನಾವು ಅಂದ್ರೆ ಆತ್ಮರು, ಜೀವರು, ನಾವು ಅನಂತ, ಹಾಗಾಗಿ ಪರಮಾತ್ಮನಿಗೆ ಅನಂತಾತ್ಮ. ಇನ್ನು ಅನ ಅಂತ ಹೇಳಿದ್ರೆ ಪ್ರಾಣದೇವರು, ಅವರನ್ನು ತನೋತಿ ಅಂದ್ರೆ ಸೃಷ್ಟಿ ಮಾಡುವಂತಹ ಆತ್ಮ ಅದು ಪರಮಾತ್ಮ. ಹಾಗಾಗಿ ಅನಂತಾತ್ಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹೋದಧಿ ಶಯಃ ಅಂತ. ಮಹೋದಧಿ ಅಂತ ಹೇಳಿದ್ರೆ ಒಂದು ಕ್ಷೀರ ಸಮುದ್ರ. ಕ್ಷೀರ ಸಮುದ್ರ, ಆ ಕ್ಷೀರ ಸಮುದ್ರದಲ್ಲಿ ಪರಮಾತ್ಮ ಶೇತೆ ಮಲಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹೋದಧಿ ಶಯಃ ಎಂಬುದಾಗಿ ಹೆಸರು. ಪ್ರಳಯ ಸಮುದ್ರದ ಕ್ಷೀರ ಸಮುದ್ರದಲ್ಲಿ ಮಲಗಿರುವಂತಹ ವ್ಯಕ್ತಿ ಅಂತ. ಇನ್ನೊಂದು ಅರ್ಥ ಪ್ರಳಯ ಸಮುದ್ರ. ಆ ಪ್ರಳಯ ಸಮುದ್ರದಲ್ಲಿ ಪರಮಾತ್ಮ ಆಲದ ಎಲೆಯ ಮೇಲೆ ಮಲಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹೋದಧಿ ಶಯಃ ಎಂಬುದಾಗಿ ಹೆಸರು. ಇನ್ನು ಮಹೋದ ಅಂತ ಹೇಳಿದ್ರೆ ಅದು ಜೀವರು ಅಂತ. ಮಹೋದ ಅಂತ ಹೇಳಿದ್ರೆ ಜೀವರು. ಆ ಜೀವರು ಎಲ್ಲಿ ಇರ್ತಾರೋ ಅದು ಮಹೋದಧಿ. ಮಹೋದ ಅಂತ ಹೇಳಿದ್ರೆ ಜೀವರು, ಅವರು ಎಲ್ಲಿ ಇರುತ್ತಾರೋ ಅದು ಮಹೋದಧಿ ಅಂತ ಹೇಳಿದ್ರೆ ಈ ನಮ್ಮ ಶರೀರ, ಜೀವ ಇರುವುದು ಶರೀರದಲ್ಲಿ. ಅಂತಹ ಮಹೋದಧಿ ಅಂದ್ರೆ ಈ ಶರೀರದಲ್ಲಿ ಪರಮಾತ್ಮ ಶೇತೆ, ಅವನು ವಾಸವಾಗಿರ್ತಾನೆ. ಯಾಕೆಂದ್ರೆ ಪರಮಾತ್ಮ ಬಿಂಬರೂಪಿಯಾಗಿದ್ದಾಗ ಆಗಿ ಈ ಶರೀರದಲ್ಲಿ ಇದ್ದಾಗ ಮಾತ್ರ ನಾವಿರ್ಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮ ನಮ್ಮೆಲ್ಲರ ಶರೀರದಲ್ಲೂ ವಾಸವಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹೋದಧಿ ಶಯಃ ಎಂಬುದಾಗಿ ಹೆಸರು. ಹೀಗೆ ಕ್ಷೀರ ಸಮುದ್ರದಲ್ಲಿ ಪರಮಾತ್ಮ ಮಲಗಿರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಮಹೋದಧಿಹಿ ಎಂಬುದಾಗಿ ಹೆಸರು. ಇನ್ನು ನಮ್ಮ ಈ ಶರೀರದಲ್ಲಿ ಪರಮಾತ್ಮ ವಾಸವಾಗಿರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಮಹೋದಧಿಹಿ ಎಂಬುದಾಗಿ ಹೆಸರು. ಪ್ರಳಯ ಸಮುದ್ರದಲ್ಲಿ ಪರಮಾತ್ಮ ವಾಸವಾಗಿರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಮಹೋದಧಿ ಶಯಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಂತಕಃ ಅಂತ. ಅಂತಕಃ ಶಬ್ದಕ್ಕೆ ಅರ್ಥ, ಪ್ರಧಾನ ಅರ್ಥ ನಾಶ ಮಾಡುವವನು ಅಂತ. ಅಂತಕೃತ್ವಾತ್ ಅಂತಕಃ ಅಂತ, ಅಂತ್ಯವನ್ನು ಕಾಣಿಸುತ್ತಾನೆ, ಹಾಗಾಗಿ ಅಂತಕ ಅಂತ. ಪರಮಾತ್ಮ ಇಡೀ ಜಗತ್ತನ್ನು ಸಂಹಾರ ಮಾಡುವಂತಹ ಶಕ್ತಿ, ಹಾಗಾಗಿ ಪರಮಾತ್ಮನಿಗೆ ಅಂತಕಃ ಎಂಬುದಾಗಿ ಹೆಸರು. ಇನ್ನು ಅಂತ ಅಂತ ಹೇಳಿದ್ರೆ ಒಳಗೆ ಅನ್ನುವಂತಹ ಅರ್ಥ ಇದೆ. ಹಾಗಾಗಿ ನಮ್ಮೆಲ್ಲರ ಒಳಗಡೆ ಇರುವಂತಹ ಕಹ ಅಂತ ಹೇಳಿದ್ರೆ ಸುಖ ಸ್ವರೂಪಿ ಅಂತ. ಹಿಂದೆ ನಾವು ನೋಡಿದ್ದೇವೆ, ಶಮ್ ಅಂತ ಹೇಳಿದ್ರೆ ಕಮ್ ಅಂತ ಹೇಳಿದ್ರೆ ಸುಖ ಅಂತ. ಹಾಗಾಗಿ ನಮ್ಮೆಲ್ಲರ ಒಳಗಡೆ ಇರುವಂತಹ ಸುಖ ಸ್ವರೂಪಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಂತಕಃ ಎಂಬುದಾಗಿ ಹೆಸರು. ಇನ್ನು ಅಂತೆ ಅವಶಿಷ್ಯಮಾಣಂ ಕಮ್ ಅಂತ ಅಂದ್ರೆ, ಅಂತ ಅಂತ ಹೇಳಿದ್ರೆ ಕೊನೆಗೆ, ಕೊನೆಗೆ ಉಳಿಯುವಂತಹ ನೀರು. ಇಡೀ ಜಗತ್ತು ನಾಶ ಆದ ಮೇಲೆ ಕೊನೆಗೆ ಉಳಿಯುವುದೇನು? ಕೇವಲ ನೀರು. ಕ ಅಂತ ಹೇಳಿದ್ರೆ ನೀರು. ಅಂತಹ ನೀರಿನಲ್ಲಿ ಪರಮಾತ್ಮ ತಾನು ಮಲಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಂತಕಃ ಎಂಬುದಾಗಿ ಹೆಸರು. ಇನ್ನು ಅಂತಕ ಅಂತ ಹೇಳಿದ್ರೆ ಯಮಧರ್ಮರಾಜನಿಗೆ. ಆ ಯಮಧರ್ಮರಾಜನಲ್ಲಿ ಪರಮಾತ್ಮ ತಾನು ಅಂತರ್ಯಾಮಿಯಾಗಿ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಂತಕಃ ಅಂತ ಹೆಸರು.
ಹೀಗೆ ಇಡೀ ಜಗತ್ತನ್ನು ಪರಮಾತ್ಮ ಸಂಹಾರ ಮಾಡ್ತಾನೆ, ಹಾಗಾಗಿ ಅಂತಕಃ. ಇನ್ನು ನಮ್ಮೆಲ್ಲರ ಹೃದಯದ ಅಂತ ಒಳಗಡೆ ಇದ್ದುಕೊಂಡು ಸುಖಸ್ವರೂಪಿಯಾದವನು ಪರಮಾತ್ಮ, ಹಾಗಾಗಿ ಅಂತಕಃ. ಅಂತ ಅಂತ ಹೇಳಿದ್ರೆ ಕೊನೆಗೆ ಉಳಿಯುವಂತಹ ನೀರಿನಲ್ಲಿ, ಪ್ರಳಯದ ನೀರಿನಲ್ಲಿ ಪರಮಾತ್ಮ ವಾಸವಾಗ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಅಂತಕಃ ಎಂಬುದಾಗಿ ಹೆಸರು. ಇನ್ನು ಅಂತಕ ಅಂತ ಹೇಳಿದ್ರೆ ಯಮಧರ್ಮರಾಜ, ಅವನಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಅಂತಕಃ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 8 ನಾಮಗಳು. ಜೀವಃ ವಿನಯಿತಾ ಸಾಕ್ಷಿ ಮುಕುಂದಃ ಅಮಿತ ವಿಕ್ರಮಃ ಅಂಭೋನಿಧಿ ಅನಂತಾತ್ಮ ಮಹೋದಧಿಶಯ ಅಂತಕಃ ಎಂಬುದಾಗಿ 8 ನಾಮಗಳ ಚಿಂತನೆ ಎಂಬುದು ಈ ಒಂದು 55ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.